ತಿಮ್ಮೇಗೌಡ್ರೆ, ಇದು ಅತಿ ಆಯ್ತು ನೋಡ್ರಿ. ಇನ್ನು 8 ದಿವಸ ಹಬ್ಬ ಇಟ್ಕೊಂಡು ಗಣೇಶನ ಹಬ್ಬನ ಸುಮ್ಮನೆ ಪೂರ್ವಭಾವಿ ಸಭೆ ನಡೆಸಿ ಸುಮ್ಮನೆ ಆಗೋದಲ್ಲ. ಅದು ಮುಂದಿನ ಚಿಂತನೆ ನಡೆಸಿ ಎಲ್ಲ ಕೆಲಸ ಕಾರ್ಯಗಳು ಜೋರಾಗಿ ನಡಿಬೇಕು. ಹ್ಞೂನಪ್ಪ, ಹಂಗಂತ ಹೇಳ್ಬಿಟ್ಟು ನಾನು ಒಬ್ಬನೇ ಓಡಾಡಕ್ಕಾಗುತ್ತೆ? ನೀವೆಲ್ಲ ಜೊತೆ ಸೇರ್ಕೋಬೇಕು, 8 ಜನ ಹುಡುಗರು ಇರಬೇಕು. ಅವಾಗ ನಾನು ನಿಮ್ಮನ್ನ ಕರ್ಕೊಂಡು ಅತ್ಲಾಗ ಇತ್ಲಾಗ ಅಡ್ಡಾಡ್ಬೇಕು ಕಲೆಕ್ಷನ್ಗೆ ಅಂತ ಹೇಳ್ಬಿಟ್ಟು. ಅದು ಬಿಟ್ಟು ನಾನು ಒಬ್ಬನೇ ಅಲ್ಲಿ ಇಲ್ಲಿ ಅಂತ ಓಡಾಡಕ್ಕಾಗುತ್ತೆ? ವಯಸ್ಸಾದವನು ನಾನೊಬ್ಬ. ಇದೊಳ್ಳೆ ಚೆನ್ನಾಗೈತಲ್ಲ. ನೀವೊಬ್ಬರೇ ಓಡಾಡ್ರಿ ಅಂತ ಹೇಳಿದ್ರೆ ನಮ್ಮನ್ನೆಲ್ಲ ಕರ್ಕೊಂಡು ಅಡ್ಡಾಡ್ರಿ, ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಮಾಡಿಸ್ರಿ. ಒಬ್ಬ ಅನ್ನ ಸಂತರ್ಪಣೆಗೆ ವ್ಯವಸ್ಥೆ ಮಾಡ್ಕೊಳ್ಳಿ, ಇನ್ನೊಬ್ರು ಗಣೇಶನ್ ಕೊಡಿಸ್ಲಿ, ಇನ್ನೊಬ್ರು ಗರಿ ಕಡ್ದು ಚಪ್ರಕ್ಕೆ ವ್ಯವಸ್ಥೆ ಮಾಡಿಸ್ಲಿ. ಎಲ್ಲದಕ್ಕೂ ನೀವೊಬ್ಬರೇ ತಾರಾಡಿದ್ರೆ ಆಗುತ್ತೆ? ಇದು ಒಬ್ಬರಿಂದ ಆಗೋದಲ್ಲ. ಗುಂಪು ಕೆಲಸ ಇದು, ಟೀಮ್ ವರ್ಕ್ ಅಂತಾರಲ್ಲ ಹಂಗೆ. ನೀನೇನು ಹಂಗಂತೀಯಪ್ಪ? ಹುಡುಗರು ಕೇಳಬೇಕಲ್ಲ, ತಿಕ್ಕ ತಿರ್ಕೊಂಡು ಹೋಗ್ತಾರೆ. ನೀವು ಹಿಂಗನ್ನೋರು ಪೂರ್ವಭಾವಿ ಸಭೆ ನಡೆಸೋದಲ್ಲ, ಆ ಊರು ಜನ ಎಲ್ಲ ಬಂದಿದ್ರಲ್ಲ, ಅವಾಗ ಹೇಳ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು. ನೀವು ಹಿಂಗೆಲ್ಲ ಮಾಡಿದ್ರೆ ಹಬ್ಬ ಮಾಡೋಕ್ಕಾಗಲ್ಲ ನೋಡ್ರಿ. ಈ ಸರಿ ಗಣೇಶನ ಕೂರಿಸ್ಲೇಬೇಕು, ಅನ್ನದಾನ ಮಾಡಲೇಬೇಕು. ಮರ್ಯಾದೆ ಪ್ರಶ್ನೆ ಊರಲ್ಲಿ ನಮ್ದು. ಏ ನೋಡಪ್ಪ, ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಮಾಡೋಣ. 3 ಅಥವಾ 5 ದಿವಸಕ್ಕೋ ಅಥವಾ 7 ದಿವಸಕ್ಕೋ ಕೂರಿಸಿ ಒಂದು ಫಂಕ್ಷನ್ ಮಾಡಿ ಅನ್ನದಾನ ಮಾಡಿ ಮಾಡೋಣ. ಇಲ್ವಾ ಯಾರು ಸೇರ್ಲಿಲ್ವ ಅತ್ಲಾಗೆ ಬೆಳಗ್ಗೆ ಒಂದು ಗಣಪತಿ ಕೂರಿಸಿ ಸಂಜೆ ಪೂಜೆ ಮಾಡಿ ಅತ್ಲಾಗೆ ಬಿಟ್ಬಿಡೋಣ. ಓಹೋಹೋ, ಯಾರಪ್ಪ ಅದು ಗಣೇಶನ ಬಗ್ಗೆ ಮಾತಾಡ್ತಿರೋದು? ಇನ್ನು 8 ದಿವಸ ಹಬ್ಬ ಐತೆ, ಇನ್ನು ಬರೀ ಮಾತಾಡ್ರಿ ನೀವು. ಗಣೇಶನ ಕೂರ್ಸಕ್ಕೆ ಸಿದ್ಧತೆ ಮಾಡ್ಕೋಬೇಡ್ರಿ ನೀವು, ರೋಡ್ನಾಗ ನಿಂತ್ಕೊಂಡು ಮಾತಾಡ್ರಿ. ಯಾವನ್ಲ ಅವನು ಬೆನ್ನಿಂದ ಮಾತಾಡೋನು? ಬಾರ ಇಲ್ಲಿ ಮುಂದ್ಗಡೆಗೆ ಬಂದು ಮಾತಾಡು. ಯಜಮಾನ್ರೆ, ನೀವೇ ಒಂಚೂರು ಇತ್ಲಾಗ ತಿರ್ಕೊಳ್ರಿ. ಯಾರಲ್ಲ ಅದು ಮರೇಲಿ ಇದ್ಕೊಂಡು ಮಾತಾಡ್ತಾರೆ? ಬಾರ ಇತ್ಲಾಗೆ. ಎಕ್ಸ್ಕ್ಯೂಸ್ ಮೀ ಗೌಡ್ರೆ, ನೀವು ಗಣೇಶನ ಹಬ್ಬದ ಪೂರ್ವಭಾವಿ ಸಭೆ ಸೇರಿದ್ರಲ್ಲ, ಆವಾಗ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಸೇರಿಸ್ಬೇಕಾಗಿತ್ತು. ಇವಾಗ ಹಿಂಗೆ ಮಾತಾಡೋದಲ್ಲ. ಅವಾಗ ಗಣಪತಿ ಹಬ್ಬ ಅಂತ ಹೇಳಿದ ಕೂಡಲೇ ಎಲ್ಲರೂ ದಡಬುಡು ದಡಬುಡು ಸೇರ್ಕೊಂಡ್ರಪ್ಪ. ಇವಾಗ ಒಬ್ರು ಮುಂದಕ್ಕೆ ಬರ್ತಿಲ್ವಲ್ಲ, ಅದಕ್ಕೆ ಕೇಳು. ಹಲೋ, ಎಕ್ಸ್ಕ್ಯೂಸ್ ಮೀ, ಅದಕ್ಕೆ ಜನ ಸೇರಲಿಲ್ಲ ಅಂತಂದ್ರೆ ಅವರ ಮನೆಗೆ ಹೋಗಿ ಬಾಗಿಲು ತಟ್ಟಿ, ಬರ್ರಪ್ಪ ಗಣೇಶನ ಹಬ್ಬಕ್ಕೆಲ್ಲ ಪೂರ್ವಭಾವಿ ಸಭೆಗೆ ಬಂದಿದ್ರಲ್ಲ, ಇವಾಗಲೂ ಬರ್ರಿ, ಎಲ್ಲರೂ ಸೇರ್ಕೊಂಡು ಹಬ್ಬ ಮಾಡೋಣ ಅಂತ ಹೇಳಿ ಬಾಗಿಲು ತಟ್ಟಿ ಬಡಿದು ಎಬ್ಬಿಸ್ಬೇಕು ನೀವು. ಇಲ್ಲಾಂದ್ರೆ ಗಣಪತಿ ಹಬ್ಬ ಆಗಲ್ಲ. ಏ ಎಲ್ಲರೂ ಉಂಟೇನಪ್ಪ, ನಾನು ವಯಸ್ಸಾದನು, ನಿನ್ನ ಮುಂದೆ ಬರ್ತೀನಿ, ಅದೇನು ಬಾಗಿಲು ತಟ್ತೀನಿ, ಬಡ್ದು ಬೇಕಾದ್ರೆ ನೀನು ಎಬ್ಸಪ್ಪ. Don't worry ತಿಮ್ಮೇಗೌಡ್ರೆ, don't worry. ಎಲ್ಲರನ್ನ ಒಟ್ಟುಗೂಡಿಸಿ ಗಣೇಶನ ಹಬ್ಬ ಮಾಡಿಸೋ ಜವಾಬ್ದಾರಿ ನಮ್ದೊಬ್ರದೇ ಅಲ್ಲ, ನಿಮಗೂ ಸೇರೈತೆ. ಬರ್ರಿ ಹೋಗೋಣ. ಏ Kariyappa, ಬೆಳ್ ಬೆಳಗ್ಗೆ ಉಯ್ಕೊಂಬಂದಿಯ ನೀನೊಬ್ಬ? ಏಯ್ ಮುಚ್ಕೊಂಡ್ ಕೂತ್ಕೊಳ್ಳ. ನಾನು ಬೆಳಗ್ಗೆ ಉಯ್ಕೊಂಬಂದೀನಿ, ನೀನು ಸಂಜೆ ಹೊತ್ತಾಗ ಉಯ್ಕೊಳ್ತೀಯ, ಅಷ್ಟೇ ವ್ಯತ್ಯಾಸ. ಇವಾಗ ನಮ್ಮ ಮುಖ್ಯ ಉದ್ದೇಶ ಗಣೇಶನ ಹಬ್ಬನ ವಿಜೃಂಭಣೆಯಿಂದ ಎಲ್ಲರ ಜೊತೆಗೂಡಿ ಆಚರಣೆ ಮಾಡೋದು. ಅದ್ರ ಬಗ್ಗೆ ನಿನ್ ಗಮನ ಇರಲಿ, ಉಯ್ಕೊಳ್ಳೋದ್ರ ಬಗ್ಗೆ ಬೇಡ. ಗೌಡ್ರೆ, ನೀವು ಮುಂದೆ ನಡೀರಿ, ನಿಮ್ಮಿಂದೆ ನಾನು ಕೊಟ್ರೇಶಿ ಇರ್ತೀವಿ. ಕೊಟ್ರೇಶಿ ತಲೆ ಎಲ್ಲ ಮಾತಾಡ್ತಾನೆ, ಹಬ್ಬ ಆಚರಣೆ ಮಾಡೋದು ಬಿಟ್ಟು ಬೇರೆಲ್ಲ ಮಾತಾಡ್ತಾನೆ ಬೇಕಿದ್ರೆ ಅವನು. ಆಯ್ತಪ್ಪ ಆಯ್ತು, ಬರ್ತೀನಿ ನಡಿ ನಾನು ನಿನ್ ಜೊತೆಗೆ, ಅದೇನ್ ಮಾಡ್ತೀನಿ ನೋಡೋಣ.
ಏ Kariyappa, Kariyappa, ಪರಮೇಶಣ್ಣ ಸಿಕ್ಕೈತ್ ನೋಡು. ಹಲೋ, ಎಕ್ಸ್ಕ್ಯೂಸ್ ಮೀ ಪರಮೇಶಣ್ಣವ್ರೆ, ಹಾ ಇತ್ಲಾಗ ನೋಡ್ರಿ. ಗೌಡ್ರೆ, ಒಂಚೂರು ನೀವು ಈ ಕಡೆಗೆ ಬರ್ರಿ. ಏನಲ್ಲ Kariyappa, ಎಲ್ಲಾರನ್ನು ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ? ಹಾ, ಏನ್ ಸಮಾಚಾರ? ಐತೇನ್ರಿ ನಿಮಗೆ ಮಾನ ಮರ್ಯಾದೆ ಐತಾ ನಿಮಗೆ? ಹಾ, ಇನ್ನೊಂದು 8 ದಿವಸ ಗಣಪತಿ ಹಬ್ಬ ಐತೆ, ಏನು ಸಿದ್ಧತೆನೇ ಮಾಡ್ಕೊಂಡಿಲ್ಲ, ಹಾ ಪೋಲ್ಸ್ ಕಟ್ಕೊಂಬಂದಿಲ್ಲ, ಗರಿಗಳ ಬಗ್ಗೆ ವಿಚಾರಿಸಿಲ್ಲ, ಅನ್ನದಾನ ಮಾಡ್ಬೇಕೋ ಬಿಡ್ಬೇಕೋ ಗೊತ್ತಿಲ್ಲ. ಗಣೇಶನ ಯಾರಾದರೂ ಸ್ಪಾನ್ಸರ್ ಇದ್ದಾರಾ, ಹುಡುಕಿದ್ದೀರಾ, ವಿಚಾರಿಸಿದ್ದೀರಾ, ಅದ್ರ ಬಗ್ಗೆ ಏನಾದ್ರು ಮಾತಾಡಿದಿರೇನ್ರಿ ನೀವು? ಪೂರ್ವಭಾವಿ ಸಭೆಗೆ ಬಂದ್ಬಿಟ್ಟು ಹಂಗೆ ಹೋಗೋದಲ್ಲ, ಎಲ್ಲರೂ ಕೆಲಸ ಮಾಡಬೇಕು. ನಮ್ಮ ತಿಮ್ಮೇಗೌಡ್ರನ್ನೇ ಎಲ್ಲ ಜವಾಬ್ದಾರಿ ತಗೊಂಡು ಮಾಡೋಕ್ಕಾಗಲ್ಲ. ಓ, ಹಂಗ ಸಮಾಚಾರ. ಹ್ಞೂ, ನಾವು ಓಡಾಡ್ತಿದ್ದೀವಪ್ಪ ಅತ್ಲಾಗೆ. ಹಾ, ಫ್ಲೆಕ್ಸು ವರ್ಷಕ್ಕೆ ಕೊಟ್ಟಿದ್ದೀವಿ ಅತ್ಲಾಗೆ, ಎಲ್ಲರೂ ಸೇರ್ಕೊಂಡಿಲ್ಲ ಅತ್ಲಾಗೆ. ಹ್ಞೂ, ನಾನು ಒಂದು 50 ಕಾಯಿ ಹೇಳಿ, ತೋಟಗಾರಿಕೆ ಇಲಾಖೆ ಸಾಹೇಬರಿದಾರಲ್ಲ ಅವ್ರಿಗೆ ಕೇಳಿ ಒಂದು 50 ಕಾಯಿ ಕೊಡ್ತೀನಿ ಅಂತ ಹೇಳವ್ರೆ. ಇವ್ರ ಹತ್ರ ಯಾರಪ್ಪ ಗ್ರಾಮ ಪಂಚಾಯತಿ ಮುಖಂಡರದಾರಲ್ಲ, ಒಬ್ಬೊಬ್ರು ಮೆಂಬರ್ಗಳು 2-2 ಸಾವಿರ ಕೊಡ್ತೀವಿ ಅಂತ ಹೇಳೋರೆ. ನಾವೆಲ್ಲ ಸೇರ್ಕೊಂಡು ತಲೆಗೆ ಒಂದೊಂದು ಸಾವಿರ ಹಾಕೊಂಡ್ರೆ ನಾವೇ ಒಂದು 15-20 ಜನ ಇದ್ದೀವಿ, 20,000 ರೂಪಾಯಿ ದುಡ್ಡಾಗುತ್ತೆ. ಒಂದು 3-4 ಜನ ಮೆಂಬರ್ ಇದಾರಲ್ಲ ನಮ್ಮವರು, 2-2 ಸಾವಿರ, 8,000 ದುಡ್ಡಾಗುತ್ತೆ. ಹೆಂಗ ಮಾಡ್ಕೊಂಡು ಈ ಸರಿ ಹೋಗ್ಬೇಕಪ್ಪ, ಗ್ರ್ಯಾಂಡಾಗಿ ಮಾಡೋಕ್ಕಾಗಲ್ಲ, ಸಾಧಾರಣವಾಗಿ ಮಾಡಿದ್ರು ಭಾಳ ಚೆನ್ನಾಗಿ ಮಾಡ್ಕೊಂಡು ಹೋಗೋಕ್ಕಾಗುತ್ತೆ. ಹ್ಞೂ, ಲೈಟಿಂಗ್ಸ್ ಇನ್ನೇನು ಒಂದು 3 ದಿವಸ ಕೂರಿಸ್ಬಿಡೋಣಪ್ಪ, ಜಾಸ್ತಿ ಬೇಡ. ಅದನ್ನು ಯಾರಿಗಾನ ಒಪ್ಪಿಸ್ಬಿಡೋಣ ಅತ್ಲಾಗೆ.
ಎಲೆ ಪರಮೇಶಿ, ನೋಡಪ್ಪ, ಇಷ್ಟೊಂದು ಕೆಲಸ ನೀನು ಒಬ್ಬನೇ ಮಾಡಿದ್ಯಾ, ಗ್ರೇಟ್ ಆಗ್ಬಿಟ್ಟೆ ಹಂಗೆ. ಈ ಸರಿ ಬಿಡ್ಬೇಕಾದ್ರೆ ಪುಳಿಯೋಗರೆ ಪ್ರಸಾದಕ್ಕೆ ಇವಾಗಲೇ ಹೇಳ್ಬಿಟ್ರಪ್ಪ ಅತ್ಲಾಗೆ ಅಕ್ಕಿ ಪ್ಯಾಕೆಟ್ ಒಂದು ಲಾಟ್ ಕೊಟ್ಬಿಡ್ತಾರೆ. ಏನಕ್ಕೆ ಅದು ಮಾರೋದೇ ನಮ್ಮ ಕೆಲಸ ಆಗುತ್ತೆ. ಅದ್ರ ಬದಲು ಪುಳಿಯೋಗರೆ ಮಾಡ್ಸೋಕ್ಕೆ ಅದ್ರ ಪದಾರ್ಥನ ಯಾರಿಗಾನ ಸ್ಪಾನ್ಸರ್ಸ್ ಹೇಳ್ಬಿಡಪ್ಪ ಅತ್ಲಾಗೆ. ಹಂಗೆ ಅದೊಂದು ದೊಡ್ಡ ಸಮಸ್ಯೆ ಬಗೆಹರಿದು ಬಿಡ್ತದೆ ಅತ್ಲಾಗೆ.
ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ ತಿಮ್ಮೇಗೌಡ್ರೆ, ನಮ್ಮ ಸುರೇಶ್ ಅದಾನಲ್ಲ, ಅವನು ಪುಳಿಯೋಗರೆ ವಹಿಸ್ಕೊಂತೀನಿ ಅಂತ ಅವತ್ತು ಹೇಳಿದ್ದ. ನೆನ್ನೆ ಸಂಜೆ ನೋವು ಕೇಳಿದೀನಿ, ಆಯ್ತಣ್ಣ ನಾನು ಮಾಡ್ಕೊಡ್ತೀನಿ ಅಂತ ಅವನು ಒಪ್ಕೊಂಡಿದ್ದಾನೆ. ಹಾಂ, ಇನ್ನೇನು ಟ್ಯಾಕ್ರಿ ಮೆರವಣಿಗೆ ಹೋಗ್ಬೇಕಲ್ಲ, ಗಣೇಶನ್ ಕೂರಿಸ್ಕೊಂಡು, ಅದನ್ನ ನಮ್ಮ ಇವರು ಪರಮೇಶಣ್ಣವ್ರು ಇದಾರಲ್ಲ, ತೋಟದ ಪರಮೇಶಣ್ಣ, ಅವರು ಟ್ಯಾಕ್ರಿ ಕೊಡ್ತೀವಿ ಅಂದಿದ್ದಾರೆ. ಹಾಂ, ಯಜಮಾನ್ರು ಒಂದು 10 ಲೀಟ್ರ್ ಡೀಸೆಲ್ ಕೊಡ್ತೀವಿ ಅಂದಿದ್ದಾರೆ. ಅದಕ್ಕೆ ಅಲಂಕಾರ ಮಾತ್ರ ನಾವು ವ್ಯವಸ್ಥೆ ಮಾಡ್ಕೋಬೇಕು, ಮತ್ತೊಂದು ಜನರೇಟರ್ ಒಂದು ಫಿಕ್ಸ್ ಮಾಡ್ಕೋಬೇಕು. ಹ್ಞೂ, ಅಷ್ಟೇ ನಮ್ಮ ಕೆಲಸ. Thank you, thank you so much ಪರಮೇಶಣ್ಣ. ಹಾಂ, ನಿನ್ನ ಮಾತು ಕೇಳಿ ಹಾಲು ಕುಡ್ದಷ್ಟು ಸಂತೋಷ ಆಯಿತು. ಎಷ್ಟೊಂದು ಜವಾಬ್ದಾರಿನ ನೀನೊಬ್ಬನೇ ಹೊತ್ಕೊಂಡಿದ್ಯಾ ಅತ್ಲಾಗೆ, ನೀನು ಗ್ರೇಟ್ ಆಗ್ಬಿಟ್ಟೆ ಇವತ್ತು ಊರಾಗೆ, ನೀನು ನಿಜವಾಗ್ಲೂ ಗ್ರೇಟ್ ಆಗ್ಬಿಟ್ಟೆ ಕಣ. ಏನು ತಿಮ್ಮೇಗೌಡ್ರೆ, ಎಲ್ಲ ಸಮಾಚಾರ ಅತ್ಲಾಗ ಒಂದು ಹದಕ್ಕೆ ಬಂದೈತೆ. ಹಾಂ, ನಾವೇನು ತಲೆ ಕೆಡ್ಸ್ಕೊಳ್ಳೋದು ಬೇಡ, ಆದರೂ ಒಂಚೂರು ಜವಾಬ್ದಾರಿ ತಗೋಬೇಕು ನಾವು. ಎಲ್ಲದು ಪರಮೇಶಣ್ಣನ ಹೊತ್ಕೊಂಡ್ಬಿಟ್ಟಿದ್ದಾನೆ ಅತ್ಲಾಗೆ, ಅವನಿಗೆ ಕೈ ಜೋಡಿಸ್ಬೇಕು ನಾವು.
ಉಂಕಣಲ್ಲೇ Kariyappa, ನಿಜವಾಗ್ಲೂ ನೀನು ಕರ್ಕೊಂಬಂದಿದ್ದಕ್ಕೆ ಹೆಂಗ ನಮಗೆ ಏನೇನು ಆಗೈತೆ ಅದ್ರ ಬಗ್ಗೆ ಗೊತ್ತಾಯ್ತು. ಇಲ್ಲಾಂದ್ರೆ ಗೊತ್ತಾಗ್ತಿರಲಿಲ್ಲ, ನಾವೇ ಪರದಾಡ್ಬೇಕಾಗಿತ್ತು.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ. ಗೌಡ್ರೆ, ನೀವು ಹಬ್ಬದ ಬಗ್ಗೆ ಈ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಹಾ. ಏ ಪರಮೇಶಣ್ಣ, ನೀನು ಮಾಡ್ತಿರೋ ಕೆಲಸ ನೋಡಿ ಬಹಳ ಖುಷಿ ಆಗ್ಬಿಡತ್ಲಾಗೆ. ಹಾ, ನಾವು ಹೆಂಗಪ್ಪ ಮಾಡೋದು ಹಬ್ಬ ಅಂತೇಳಿ ಅತ್ಲ ಇತ್ಲ ಪರದಾಡ್ತಿದ್ವಿ. ಈ Kariyappa ನಿನ್ನ ಜೊತೆಗೆ ಕರ್ಕೊಂಬಂದ್ಬಿಟ್ಟು ಬಹಳ ಒಳ್ಳೆ ಕೆಲಸ ಮಾಡ್ದ. ನಾವು ಅಷ್ಟೇ, ಇನ್ನೊಂದು 2-3 ದಿವಸ ಪೋಲ್ಸ್ ಕಡ್ಕೊಂಬರಕ್ಕೆ ಹೊಂಟ್ ಬಿಡೋಣ ಅತ್ಲಾಗೆ. ಈ ಭಾನುವಾರ 1ನೇ ತಾರೀಕು ಭಾನುವಾರ ಆಯ್ತಲ್ಲ, ಅವಾಗ ಪೋಲ್ಸ್ ಕಡ್ಕೊಂಬರಕ್ಕೆ ಹೊಂಟ್ ಬಿಡೋಣ. ಚಪ್ರ ಗಿಪ್ರಕ್ಕೆ ಬೇಕಾಗ್ತವೆ. ಆಯ್ತು ಬಿಡಪ್ಪ ಕೊಟ್ರೇಶಿ, ಹೋಗಿ ಕರ್ಕೊಂಬಂದ್ಬಿಡೋಣ. ಅದಕ್ಕೆ ಅಂತೆ ಇನ್ನೂ ಬೇಗನೆ ಹೋಗ್ಬೇಕು. ಮರಗಳು ಹಸಿ ಇರ್ತಾವಲ್ಲ, ಸ್ವಲ್ಪ ಒಣಗ್ದಂಗೆ ಆಗ್ಬೇಕು. ಅದಕ್ಕೆ ನಾಳೆ ಬೆಳಗ್ಗೆ ಹೋಗಿ ಪೋಲ್ಸ್ಗಳು ಕಡ್ಕೊಂಬಂದ್ಬಿಡೋಣ. ಹುಡುಗರಿಗೆಲ್ಲ ಇವತ್ತು ನೈಟೇ ಹೇಳ್ಬಿಡ್ತೀನಿ ಅಂತ ನಾನು.
ಆಯ್ತಾಯ್ತಪ್ಪ ಕೊಟ್ರೇಶಿ, ಹಂಗೆ ಮಾಡೋಣ ಅತ್ಲಾಗ್ ಬಿಡು. ಹಾ, ಎಲ್ಲ ಹೋಗಿ ಪೋಲ್ಸ್ಗಳು ಕಟ್ಕೊಂಡ್ ಬಂದ್ಬಿಡೋಣ. 40 ಪೋಲ್ಸ್ ಬೇಕಾಗುತ್ತೆ, ಹೋಗಿ ಕಟ್ಕೊಂಡ್ ಬಂದ್ಬಿಡೋಣ ಅತ್ಲಾಗೆ.
ನೋಡಿದ್ರ, ನಿಮ್ಮೂರಲ್ಲೂ Ganesha ನ ಹಬ್ಬನ ಮಾಡೋಕೆ ಈ ರೀತಿ ಎಲ್ಲ ಕೆಲಸ ಮಾಡ್ಕೊಳ್ತಿದ್ದೀರಾ? ಹಾಗಾದ್ರೆ ಕಮೆಂಟ್ ಮಾಡ್ರಿ.
ಇನ್ನು ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ.